ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಕನ್ನಡ ಸಹಾಯಕ ಪ್ರಾಧ್ಯಾಪಕ ಎಸ್. ಸಿದ್ದೇಗೌಡ. ಈ ವಿಡಿಯೋದಲ್ಲಿ ದ ರಾ ಬೇಂದ್ರೆಯವರ ಭೂಮಿತಾಯಿಯ ಚೊಚ್ಚಿಲ ಮಗ ಎನ್ನುವ ಕವನದ ವಿಶ್ಲೇಷಣೆಯನ್ನು ಮಾಡೋಣ. ಭೂಮಿತಾಯಿಯ ಚೊಚ್ಚಿಲ ಮಗ ಎನ್ನುವ ಈ ಕವನವನ್ನು ದ ರಾ ಬೇಂದ್ರೆಯವರ ನಾದಲೀಲೆ ಎನ್ನುವ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇಡೀ ಕವನದ ಪ್ರಮುಖ ಉದ್ದೇಶ ರೈತ ಅನುಭವಿಸುತ್ತಿರುವ ನಿತ್ಯದ ಬದುಕಿನ ಭಾವನೆಯ ಚಿತ್ರಣವನ್ನು ಶಬ್ದಗಳಲ್ಲಿ ಹಿಡಿದಿಡುವಂತಹದ್ದು ಕವನದ ಪ್ರಮುಖ ಉದ್ದೇಶವಾಗಿರುವಂತಹದ್ದನ್ನು ನಾವಿಲ್ಲಿ ಕಾಣಬಹುದು. ಮೊದಲಿಗೆ ಕವನದ ಶೀರ್ಷಿಕೆಯನ್ನು ಕುರಿತು ವಿವೇಚನೆಯನ್ನು ಮಾಡೋಣ. ಭೂಮಿ ತಾಯಿಯ ಚೊಚ್ಚಿಲ ಮಗ. ಭಾರತೀಯ ಪರಂಪರೆಯಲ್ಲಿ ಭೂಮಿಯನ್ನು ಒಂದು ಹೆಣ್ಣು ಎಂದು ಗುರುತಿಸಿ ಆ ಹೆಣ್ಣನ್ನು ತಾಯಿ ಎಂದು ಪರಿಗಣಿಸಿರುವಂತಹದ್ದನ್ನು ನಾವು ಕಾಣಬಹುದು. ಹಾಗಾಗಿ ಭೂಮಿಯನ್ನು ಭೂಮಿ ತಾಯಿ ಅಂತ ಹೇಳಿ ನಾವು ಕರಿತಾ ಹೋಗ್ತೇವೆ. ಇಂತಹ ಭೂಮಿ ತಾಯಿಯ ಚೊಚ್ಚಿಲ ಮಗ. ಈ ಚೊಚ್ಚಿಲ ಅನ್ನುವುದಕ್ಕೆ ಮೊದಲ ಅಥವಾ ಪ್ರಥಮ ಎನ್ನುವ ಅರ್ಥ ಇರುವಂತಹದ್ದನ್ನು ನಾವು ಕಾಣಬಹುದು. ನೀವು ಕೇಳಿರಬಹುದು, ಈ ಚೊಚ್ಚಿಲ ಹೆರಿಗೆ, ಚೊಚ್ಚಿಲ ಬಾಣಂತನ ಅನ್ನುವ ಪದಗಳನ್ನು ನೀವು ಕೇಳಿರ್ತೀರ. ಅಂದರೆ ಅರ್ಥ ಮೊದಲ ಹೆರಿಗೆ, ಮೊದಲ ಬಾಣಂತನ ಎನ್ನುವ ಅರ್ಥವನ್ನು ಆ ಪದಗಳು ನೀಡುವಂತಹದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಚೊಚ್ಚಿಲ ಮಗ ಎಂದರೆ ಮೊದಲ ಅಥವಾ ಹಿರಿಯ ಮಗ ಎನ್ನುವ ಅರ್ಥವನ್ನು ನಾವಿಲ್ಲಿ ನೀಡಬಹುದು. ಅಂದರೆ ಒಟ್ಟಾರೆಯಾಗಿ ಹೇಳುವುದಾದರೆ ಭೂಮಿ ತಾಯಿಯ ಹಿರಿಯ ಮಗ. ಇಲ್ಲಿ ಕವಿ ಯಾರನ್ನ ಭೂಮಿ ತಾಯಿಯ ಹಿರಿಯ ಮಗ ಎಂದು ಗುರುತಿಸ್ತಾ ಇದ್ದಾರೆ ಅನ್ನುವಂತಹದ್ದನ್ನು ನಾವು ಮೊದಲಿಗೆ ತಿಳ್ಕೊಳ್ಬೇಕಾಗ್ತದೆ. ಭೂಮಿ ತಾಯಿಯ ಹಿರಿಯ ಮಗ ಯಾರು ಅಂದರೆ ದ ರಾ ಬೇಂದ್ರೆಯವರ ಪ್ರಕಾರ ರೈತ.
ಯಾಕೆ ಎನ್ನುವುದನ್ನು ನೋಡುವುದಾದರೆ, ಭೂಮಿಯ ಜೊತೆ ಬಹಳ ಹತ್ತಿರದ ಮತ್ತು ಅವಿನಾಭಾವ ಸಂಬಂಧವನ್ನು ಹೊಂದಿರುವಂತಹ ವ್ಯಕ್ತಿ ಯಾರಪ್ಪ ಅಂತಂದರೆ ಆತ ರೈತನೇ ಆಗಿರ್ತಾನೆ. ಈ ಹಿನ್ನೆಲೆಯಲ್ಲಿ ಕವಿ ರೈತನನ್ನ ಭೂಮಿ ತಾಯಿಯ ಚೊಚ್ಚಿಲ ಮಗ ಅಂತ ಹೇಳಿ ಗುರುತಿಸಿ ಹೇಳಿರುವಂತಹದ್ದನ್ನು ನಾವು ಕಾಣಬಹುದು. ಅಂತಹ ರೈತನ ಬದುಕು ಇಂದು ಬಹಳ ದುಸ್ಥಿತಿಯಲ್ಲಿರುವಂತಹದನ್ನು ನಾವು ಕಾಣ್ತೇವೆ. ಇಡೀ ಜಗತ್ತಿಗೆ ಅನ್ನವನ್ನು ನೀಡುವಂತಹ ರೈತನ ಬದುಕು ಮೂರಾ ಬಟ್ಟೆಯಾಗಿರುವಂತಹದ್ದನ್ನು ನಾವು ಕಣ್ಣಾರೆ ಕಾಣಬಹುದು. ಹಾಗಾಗಿ ಇಂತಹ ರೈತ ಅನುಭವಿಸುವಂತಹ ಬದುಕಿನ ನಿತ್ಯದ ಭವಣೆಯ ಚಿತ್ರಣ ಎಷ್ಟು ಘನಘೋರವಾಗಿದೆ ಎನ್ನುವಂತಹದ್ದನ್ನು ಕಣ್ಣ ಮುಂದೆ ತೆರೆದಿಡುವ ಪ್ರಯತ್ನವನ್ನು ಕವಿ ದ ರಾ ಬೇಂದ್ರೆಯವರು ಈ ಕವನದ ಮುಖಾಂತರ ಮಾಡಿರುವಂತಹದ್ದನ್ನು ನಾವು ಕಾಣಬಹುದು. ಕವನದ ಆರಂಭದ ಸಾಲುಗಳನ್ನು ನೋಡುವುದಾದರೆ, ಭೂಮಿ ತಾಯಿಯ ಚೊಚ್ಚಿಲ ಮಗನನು ಕಣ್ತೊರೆ ಕಣ್ತೆರೆದೊಮ್ಮೆ ನೋಡಿಹಿರೇನು. ಕವಿಯ ಆರಂಭದ ಮಾತುಗಳು ಬಹಳ ಅರ್ಥಗರ್ಭಿತವಾಗಿದ್ದಾವೆ. ಈ ಸಾಲುಗಳಲ್ಲಿ ಪರಿಸ್ಥಿತಿಯ ವ್ಯಂಗ್ಯ ಅಡಗಿರುವಂತಹದ್ದನ್ನು ಕೂಡ ನಾವು ಕಾಣಬಹುದು. ಮೊದಲೇ ಹೇಳಿದ ಹಾಗೆ ಇಡೀ ಜಗತ್ತಿಗೆ ಅನ್ನವನ್ನು ನೀಡುವಂತಹ ಅನ್ನದಾತ, ದೇಶದ ಬೆನ್ನೆಲುಬು ಎಂದು ಗುರುತಿಸಿಕೊಂಡಿರುವಂತಹ ರೈತ, ಆತನ ಬದುಕು ಬಹಳ ದುಸ್ತರದಿಂದ ಕೂಡಿದೆ. ಆದರೂ ಕೂಡ ಆತನನ್ನ ಕಣ್ತೆರೆದು ನೋಡುವಂತಹ, ಆತನ ಕಷ್ಟವನ್ನ ಕಾಣುವ ಅಥವಾ ಆತನ ಬದುಕಿನ ದುಸ್ಥಿತಿಯನ್ನ ಅರಿಯುವ ಪ್ರಯತ್ನವನ್ನ ಯಾರೂ ಕೂಡ ಮಾಡ್ತಾ ಇಲ್ಲ ಎನ್ನುವಂತಹದ್ದು ಪರಿಸ್ಥಿತಿಯ ವ್ಯಂಗ್ಯ. ಈ ಪರಿಸ್ಥಿತಿಯ ವ್ಯಂಗ್ಯವನ್ನ ಹಿಡಿದಿಡುವಂತಹ ಕವನದ ಸಾಲುಗಳು ಇವು ಎಂದು ನಾವು ಪರಿಗಣಿಸಬಹುದು. ಇತ್ತೀಚೆಗೆ ರೈತರ ಚಳವಳಿಗಳು ಅಧಿಕವಾಗಿ ನಡೀತಾ ಇರ್ತಕ್ಕಂತಹದ್ದನ್ನು ನಾವು ಕಾಣ್ತೇವೆ. ದೇಶದ ಆರ್ಥಿಕತೆಗೆ ಶೇಕಡ ಅರವತ್ತಕ್ಕಿಂತಲೂ ಹೆಚ್ಚಿನ ಆದಾಯ ಬರ್ತಾ ಇರ್ತಕ್ಕಂತಹದ್ದು ಕೃಷಿ ಕ್ಷೇತ್ರದಿಂದ. ಆ ಕೃಷಿ ಕ್ಷೇತ್ರದಲ್ಲಿ ದುಡಿಮೆಯನ್ನು ಮಾಡ್ತಾ ಇರ್ತಕ್ಕಂತಹ ರೈತನ ಬದುಕು ಮಾತ್ರ ಮುರಾಬಟ್ಟೆಯಾಗಿರುವಂತಹದ್ದನ್ನು ನಾವು ಕಾಣ್ತೇವೆ. ಅಂತಹ ರೈತನ ಬದುಕನ್ನ ಕಣ್ತೆರೆದೊಮ್ಮೆ, ಒಮ್ಮೆಯಾದರೂ ಕೂಡ ಕಣ್ಣನ್ನು ತೆರೆದು ಅಥವಾ ತೆರೆದ ದೃಷ್ಟಿಕೋನದಿಂದ ಯಾರಾದರೂ ನೋಡಿದ್ದಾರೆಯೇ ಎನ್ನುವಂತಹದ್ದು ಕವಿ ಬೇಂದ್ರೆಯವರ ಪ್ರಶ್ನೆ. ಆ ರೀತಿ ನೋಡಿ ಆತನ ಕಷ್ಟಕ್ಕೆ ಸ್ಪಂದಿಸಿ ಆತನ ಕಷ್ಟವನ್ನು ಪರಿಹರಿಸುವಂತಹ ಪ್ರಯತ್ನವನ್ನ ಯಾರೂ ಮಾಡುತ್ತಿಲ್ಲ, ಯಾವ ಸರ್ಕಾರಗಳು ಕೂಡ ಮಾಡುತ್ತಿಲ್ಲ ಎನ್ನುವಂತಹದ್ದು ಬೇಂದ್ರೆಯವರ ಒಂದು ದುಃಖದ ಮಾತು. ಮುಂದುವರೆದು ಕವಿ ಹೇಳ್ತಾರೆ, ಮುಗಿಲೆಂಬುವುದು ಕಿಸಿದಿತು ಹಲ್ಲು, ಬಂದ ಬೆಳೆಯು ಮಿಡಚಿಯ ಮೇವು. ಬಹಳ ಅರ್ಥಗರ್ಭಿತವಾದಂತಹ ಸಾಲುಗಳು. ರೈತ ಕೃಷಿಯನ್ನೇ ಅವಲಂಬಿಸಿದ್ದಾನೆ. ಕೃಷಿಯನ್ನ ಮಾಡಬೇಕು ಅಂತ ಹೇಳಿದರೆ ಕಾಲ ಕಾಲಕ್ಕೆ ಸರಿಯಾದ ಪ್ರಮಾಣದಲ್ಲಿ ಮಳೆಯಾಗಬೇಕು. ಮುಗಿಲು ಅಂದರೆ ಆಕಾಶ ಅಥವಾ ಮೋಡ ಎನ್ನುವ ಅರ್ಥಗಳನ್ನು ಅದು ನೀಡುತ್ತದೆ. ಅಂದರೆ ರೈತ ಕೃಷಿಯನ್ನ ಮಾಡುವುದಕ್ಕಾಗಿ ಮಳೆಯನ್ನ ಆಶ್ರಯಿಸಿಕೊಂಡಿದ್ದಾನೆ. ಆದರೆ ಮಳೆ ಎನ್ನುವಂತಹದ್ದು ಇತ್ತೀಚಿನ ದಿನಮಾನಗಳಲ್ಲಿ ಒಂದು ರೀತಿ ಜೂಜಾಟದ ರೀತಿಯಲ್ಲಿ ಬಂದರೆ ಬಂದಿತು, ಇಲ್ಲ ಎಂದರೆ ಇಲ್ಲ ಎನ್ನುವ ಹಾಗೆ ಆಗಿದೆ. ಆದರೆ ಕೃಷಿಯನ್ನ ಕೈ ಬಿಡದ ರೈತ ಒಂದು ರೀತಿಯಲ್ಲಿ ತಪಸ್ಸನ್ನ ಮಾಡುವ ಹಾಗೆ ಮಳೆಗಾಗಿ ಕಾಯ್ದು ಬಂದ ಮಳೆಯಷ್ಟರಲ್ಲೇ ಬೆಳೆಯನ್ನು ತೆಗೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ಅದನ್ನ ಕವಿ ಮುಗಿಲೆಂಬುವುದು ಕಿಸಿದಿತು ಹಲ್ಲು ಎನ್ನುವ ಸಾಲುಗಳಲ್ಲಿ ಹಿಡಿದಿಡುವ ಪ್ರಯತ್ನವನ್ನು ಮಾಡ್ತಾರೆ. ಅಂದರೆ ಮಳೆಗಾಗಿ ಆಕಾಶವನ್ನು ನೋಡಿದಂತಹ ಸಂದರ್ಭದಲ್ಲಿ ಆಕಾಶದಲ್ಲಿ ಮಳೆ ಅಥವಾ ಮೋಡ ಅನ್ನುವಂತಹದ್ದು ಇಲ್ಲ. ರೈತನ ಈ ಪರಿಸ್ಥಿತಿಯನ್ನು ನೋಡಿ ಮೋಡವೂ ಕೂಡ ಗಹಗಹಿಸಿ ನಗುತ್ತಿದೆಯೇನೋ ಎನ್ನುವ ಹಾಗೆ ಆಕಾಶ ನೀಲಿಯಾಗಿರುವಂತಹದ್ದನ್ನು ಕವಿ ಇಲ್ಲಿ ಸೂಚಿಸ್ತಾ ಹೋಗ್ತಾರೆ. ಬಂದ ಮಳೆಯಷ್ಟರಲ್ಲೇ ಬೆಳೆಯನ್ನ ಬೆಳೆಯುವ ಪ್ರಯತ್ನ ರೈತನದು. ಈ ರೀತಿ ಬೆಳೆದಂತಹ ಬೆಳೆ ಎಷ್ಟು ಎಂದರೆ ಅದನ್ನು ಕವಿ ಹೇಳ್ತಾರೆ ಮಿಡಚಿಯ ಮೇವು. ಈ ಮಿಡತೆ ಅನ್ನುವಂತಹದ್ದನ್ನು ನಾವು ಒಂದು ಕೇಳಿದ್ದೇವೆ, ಒಂದು ಬಗೆಯ ಹಾರುವ ಹುಳ ಅದು ಮಿಡತೆ.
ಈ ಮಿಡತೆಗೆ ಸಾಕಾಗುವಷ್ಟು ಮೇವು ಅಥವಾ ಆಹಾರದಷ್ಟು ಅಂತ ಹೇಳಿ. ಅಂದರೆ ಮಿಡತೆ ಒಂದು ಸಣ್ಣ ಗಾತ್ರದ ಒಂದು ಹುಳ ಅಥವಾ ಚಿಟ್ಟೆ. ಆ ಸಣ್ಣ ಗಾತ್ರದ ಚಿಟ್ಟೆಗೆ ಸಾಕಾಗುವಷ್ಟು ಬೆಳೆ ಮಾತ್ರ ಆತನಿಗೆ ಬಂದಿದೆ ಎನ್ನುವಂತಹದ್ದು. ಅಂದರೆ ಇಡೀ ದಿನ ಕಷ್ಟಪಟ್ಟು ದುಡಿದ ರೈತನಿಗೆ ಪ್ರತಿಫಲವಾಗಿ ಸಾಕಷ್ಟು ಪ್ರಮಾಣದ ಬೆಳೆ ದೊರಕದೆ ಎಲ್ಲೋ ಸ್ವಲ್ಪ ಪ್ರಮಾಣದ ಬೆಳೆ ಆತನಿಗೆ ಸಿಗುವಂತಹದ್ದನ್ನು ಕವಿ ಈ ಸಾಲುಗಳ ಮುಖಾಂತರ ಹೇಳ್ತಾ ಇದ್ದಾರೆ ಅನ್ನುವಂತಹದ್ದು. ಅಂದರೆ ಈ ರೀತಿಯಲ್ಲಿ ಬಂದಂತಹ ಬೆಳೆ ಆತನ ಜೀವನದ ಯಾವುದಕ್ಕೂ ಕೂಡ ಸಾಕಾಗುವುದಿಲ್ಲ. ಆತ ಪಟ್ಟ ಪರಿಶ್ರಮಕ್ಕೂ ಕೂಡ ಪ್ರತಿಫಲ ಎನ್ನುವಷ್ಟು ಕೂಡ ಬೆಳೆ ಆತನಿಗೆ ಲಭ್ಯವಾಗುವುದಿಲ್ಲ ಎನ್ನುವಂತಹದ್ದನ್ನ ಕವಿ ಇಲ್ಲಿ ಹೇಳ್ತಾ ಇರ್ತಕ್ಕಂತಹದ್ದನ್ನ ನಾವು ಕಾಣ್ತೇವೆ ಅನ್ನುವಂಥದ್ದು. ಮುಂದೆ ಹೇಳ್ತಾರೆ, ಬಿತ್ತಿದ್ದಾಯಿತು ಉತ್ತಿಹ ಮಣ್ಣು, ದಿನವೂ ಸಂಜೆಗೆ ಬೆವರಿನ ಜಳಕ, ಉಸಿರಿನ ಕೂಳಿಗೆ ಕಂಬನಿ ನೀರು. ಅಂದರೆ ರೈತನ ಬದುಕಿನ ಅಥವಾ ಕಷ್ಟದ ಬದುಕಿನ ಚಿತ್ರಣವನ್ನು ಇಲ್ಲಿ ಕೊಡ್ತಾ ಇರ್ತಕ್ಕಂತಹದ್ದನ್ನು ನಾವು ಕಾಣಬಹುದು. ಬಿತ್ತಿದ್ದಾಯಿತು ಉತ್ತಿಹ ಮಣ್ಣು ಅಂದರೆ ಉತ್ತಿ ಹದ ಮಾಡಿದಂತಹ ಮಣ್ಣಿಗೆ ಆತ ಬೀಜವನ್ನು ಬಿತ್ತುತ್ತಾನೆ. ಆದರೆ ಬಿತ್ತಿದ ಬೀಜಕ್ಕೆ ಸಾಕಾಗುವಷ್ಟು ಅಥವಾ ಹೆಚ್ಚಿನ ಪ್ರಮಾಣದಲ್ಲಿ ಆತನಿಗೆ ಬೆಳೆ ಲಭ್ಯವಾಗ್ತಾ ಇಲ್ಲ. ಆದರೆ ಆ ಬೆಳೆಯನ್ನು ಬೆಳೆಯುವುದಕ್ಕೆ ಪ್ರತಿದಿನವೂ ಕೂಡ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಒಂದೇ ಸಮನೆ ದುಡಿಯುತ್ತಾನೆ. ದುಡಿಯುವ ಆ ಸಂದರ್ಭದಲ್ಲಿ ಆತನ ದೇಹದಿಂದ ಬೆವರು ಸಾಕಷ್ಟು ಪ್ರಮಾಣದಲ್ಲಿ ಹೊರಬರ್ತಾ ಇದೆ. ಆ ಬೆವರೇ ಆತನಿಗೆ ಜಳಕ ಅಥವಾ ಸ್ನಾನದ ರೀತಿಯಾಗಿರುವಂತಹದ್ದನ್ನು ನಾವು ಕಾಣ್ತೇವೆ. ಇಂದು ನಗರಗಳಲ್ಲಿ ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡುವ ಪದ್ಧತಿ ಇರುವಂತಹದ್ದನ್ನು ಕಾಣ್ತೇವೆ. ಆದರೆ ರೈತ ಈ ರೀತಿ ಬೆಳಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನು ಧರಿಸುವ ಸ್ಥಿತಿಯಲ್ಲಿಲ್ಲ. ಬದಲಾಗಿ ಬೆಳಗ್ಗೆಯಿಂದ ಸಾಯಂಕಾಲದ ಹೊರಗೆ ಎತ್ತಿನ ಹಾಗೆ ದುಡಿಯಬೇಕು. ದುಡಿದರೆ ಮಾತ್ರ ಆತನಿಗೆ ಒಂದಷ್ಟು ಪ್ರತಿಫಲ ಅನ್ನುವಂತಹದ್ದು ಲಭ್ಯವಾಗುವಂತಹದ್ದು. ಈ ರೀತಿ ದುಡಿಯುವಂತಹ ಸಂದರ್ಭದಲ್ಲಿ ಆತನ ದೇಹದಿಂದ ಹೊರಬಂದಂತಹ ಬೆವರೇ ಆತನಿಗೆ ಸ್ನಾನವಾಗಿದೆ.
ಆತನ ಕೂಳು, ಕೂಳು ಅಂದ್ರೆ ಆಹಾರ. ಆತ ತಿನ್ನುವ ಆಹಾರ ಯಾವುದು ಅಂತಂದ್ರೆ ನಿಟ್ಟುಸಿರು. ಆ ಬೆಳಿಗ್ಗೆಯಿಂದ ಸಾಯಂಕಾಲದ ತನಕ ದುಡಿಯುವ ಸಂದರ್ಭದಲ್ಲಿ ಹೊರಹಾಕುವಂತಹ ನಿಟ್ಟುಸಿರೇ ಆತನಿಗೆ ನಿತ್ಯದ ಆಹಾರವಾಗಿರುವಂತಹದ್ದು. ಆತನಿಗೆ ಕುಡಿಯುವ ನೀರು ಯಾವುದು ಅಂದರೆ ಕಂಬನಿ, ಅಂದರೆ ಕಣ್ಣಿನ ನೀರು. ಕಣ್ಣಿನ ಕಣ್ಣೀರೇ ಆತನಿಗೆ ಕುಡಿಯುವ ನೀರಾಗಿದೆ. ಅಂದರೆ ಇಷ್ಟು ಕಷ್ಟದ ಪರಿಸ್ಥಿತಿ ರೈತನಿಗೆ ಇರುವಂತಹದ್ದು ಎನ್ನುವಂತಹದ್ದನ್ನು ಕವಿ ಬಿಡಿ ಬಿಡಿಯಾಗಿ ಚಿತ್ರಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪ್ರತಿದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಎತ್ತಿನ ಹಾಗೆ ದುಡಿಯುತ್ತಾನೆ. ಆತನ ದೇಹದಿಂದ ಹೊರಬಂದಂತಹ ಬೆವರೇ ಆತನಿಗೆ ಸ್ನಾನ, ಆತ ಬಿಟ್ಟಂತಹ ನಿಟ್ಟುಸಿರೇ ಆತನಿಗೆ ಆಹಾರ, ಆತನ ಕಣ್ಣಿನಿಂದ ಹೊರಬಂದಂತಹ ನೀರೇ ಆತನ ಆತ ಕುಡಿಯುವ ನೀರು. ಇಂತಹ ಒಂದು ಕಷ್ಟದ ಪರಿಸ್ಥಿತಿಯನ್ನ ಭಾರತೀಯ ರೈತ ಅನುಭವಿಸ್ತಾ ಇರತಕ್ಕಂತಹದ್ದನ್ನ ಕವಿ ಚಿತ್ರಿಸುವಂತಹ ಪ್ರಯತ್ನವನ್ನ ಈ ಸಾಲುಗಳಲ್ಲಿ ಮಾಡಿರುವಂತಹದ್ದನ್ನು ನಾವು ಕಾಣಬಹುದು. ಮುಂದುವರೆದು ಹೇಳ್ತಾರೆ, ಹೊಟ್ಟೆಯು ಹತ್ತಿತು ಬೆನ್ನಿನ ಬೆನ್ನು, ಎದೆಯ ಗೂಡಿನೊಳು ಚಿಂತೆಯ ಗೂಗಿ, ಮಿದುಳಿನ ಮೂಲೆಗೆ ಲೊಟ ಲೊಟ ಹಲ್ಲಿ. ಸರಿಯಾದ ಪ್ರಮಾಣದಲ್ಲಿ ಆಹಾರವನ್ನು ತಿನ್ನದ ರೈತ. ಪರಿಸ್ಥಿತಿಯ ವ್ಯಂಗ್ಯ ಹೆಂಗಿದೆ ಅಂತ ಹೇಳಿದ್ರೆ, ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಆಹಾರವನ್ನು ನೀಡುವಂತಹ ಅನ್ನದಾತನಿಗೆ ತಿನ್ನುವುದಕ್ಕೆ ಅನ್ನ ಇಲ್ಲ ಎನ್ನುವಂತಹದ್ದು ಪರಿಸ್ಥಿತಿಯ ವ್ಯಂಗ್ಯ. ತಿನ್ನುವುದಕ್ಕೆ ಅನ್ನ ಇಲ್ಲದೆ ಸರಿಯಾದ ಪ್ರಮಾಣದಲ್ಲಿ ಊಟವನ್ನು ಮಾಡದ ರೈತನ ಹೊಟ್ಟೆ ಆತನ ಬೆನ್ನಿಗೆ ಅಂಟಿಕೊಂಡಿದೆ. ಇಂದು ನಾವು ದುಡಿಯದೇ ಇರುವಂತಹ ಎಷ್ಟೋ ಜನ ಹೊಟ್ಟೆಯನ್ನ ಊದಿಸಿಕೊಂಡಿರುವಂತಹದ್ದನ್ನು ನಾವು ಕಾಣ್ತೇವೆ. ಆದರೆ ಶ್ರಮಪಟ್ಟು ಹೊಲದಲ್ಲಿ ದುಡಿಯುವಂತಹ ರೈತ, ಆಹಾರವನ್ನು ಬೆಳೆಯುವಂತಹ ರೈತನಿಗೆ ತಿನ್ನುವುದಕ್ಕೆ ಆಹಾರವಿಲ್ಲ. ಹಾಗಾಗಿ ಆತನ ಹೊಟ್ಟೆ ಬೆನ್ನಿಗೆ ಅಂಟಿಕೊಂಡಿದೆ ಅನ್ನುವಂತಹದ್ದನ್ನು ಕವಿ ಹೇಳ್ತಾರೆ.
ಎದೆಯ ಗೂಡಿನೊಳು ಚಿಂತೆಯ ಗೂಗಿ. ಗೂಗಿ ಅಂದರೆ ಗೂಬೆ, ಅಂದರೆ ಆತೆಯ ಆತನ ಮನಸ್ಸಿನ ಒಳಗಡೆ ಚಿಂತೆ ಎನ್ನುವಂತಹದ್ದು ಆವರಿಸಿಕೊಂಡಿದೆ. ಯಾಕೆ ಆತನಿಗೆ ಚಿಂತೆ ಆವರಿಸಿಕೊಂಡಿದೆ? ಯಾಕೆ ಎಂದರೆ ಈತ ವ್ಯವಸಾಯವನ್ನು ಮಾಡುವುದಕ್ಕಾಗಿ ಸಾಲವನ್ನು ಮಾಡಿದಾನೆ. ಆದರೆ ಸಾಲವನ್ನು ತೀರಿಸುವುದಕ್ಕೆ ಸಾಕಾಗುವಷ್ಟು ಬೆಳೆ ಆತನಿಗೆ ಲಭ್ಯವಾಗ್ತಾ ಇಲ್ಲ. ಮಾಡಿರುವ ಸಾಲವನ್ನು ತೀರಿಸುವುದಾದರೂ ಹೇಗೆ ಎನ್ನುವಂತಹ ಚಿಂತೆಯ ಗೂಬೆ ಆತನ ಮನಸ್ಸಿನ ಒಳಗಡೆ ಕುಳಿತು ಕೂಗುತ್ತಾ ಇರ್ತಕ್ಕಂತಹದ್ದನ್ನು ನಾವಿಲ್ಲಿ ಕಾಣಬಹುದು ಅಂತ ಹೇಳಿ. ಮಾಡಿರುವ ಸಾಲವನ್ನು ತೀರಿಸುವುದು ಹೇಗೆ ಎನ್ನುವ ಚಿಂತೆಯಲ್ಲಿ ಮುಳುಗಿರುವ ರೈತನನ್ನು ನಾವು ಕಾಣ್ತೇವೆ. ಪರಿಸ್ಥಿತಿ ವಾಸ್ತವದಲ್ಲಿ ಹೇಗಿದೆ ಅಂತಂದರೆ, ಎಷ್ಟೋ ಉದ್ಯಮಿಗಳು ರಾಷ್ಟ್ರೀಯ ಬ್ಯಾಂಕುಗಳಿಂದ ಸಾವಿರಾರು ಕೋಟಿ ಸಾಲವನ್ನು ಮಾಡಿ ಸಾಲವನ್ನು ತೀರಿಸದೆ ದೇಶ ಬಿಟ್ಟು ಓಡು ಹೋಗಿ ಅದ್ಧೂರಿ ಜೀವನವನ್ನು ಸಾಗಿಸ್ತಾ ಇರ್ತಕ್ಕಂತಹ ಇಂತಹ ಈ ಸಂದರ್ಭದಲ್ಲಿ ಮಾಡಿದ ಅಲ್ಪ ಸಾಲವನ್ನು ತೀರಿಸುವುದು ಹೇಗೆ ಎನ್ನುವ ಚಿಂತೆಯಲ್ಲಿ ರೈತ ಮುಳುಗಿದ್ದಾನೆ ಅನ್ನುವಂತಹದ್ದು ಒಂದು ರೀತಿ ಪರಿಸ್ಥಿತಿಯ ವ್ಯಂಗ್ಯವನ್ನು ಸೂಚಿಸ್ತಾ ಇರ್ತಕ್ಕಂತಹದ್ದನ್ನು ನಾವು ಕಾಣ್ತೇವೆ ಅಂತ ಹೇಳಿ. ಹಾಗೆಯೇ ಮಿದುಳಿನ ಮೂಲೆಗೆ ಲೊಟ ಲೊಟ ಹಲ್ಲಿ, ಮುಂದೆ ಶುಭವಾಗಬಹುದೇನೋ ಎನ್ನುವಂತಹ ಒಂದು ಆಶಾಭಾವನೆ ಆತನ ಮಿದುಳಿನ ಯಾವುದೋ ಒಂದು ಮೂಲೆಯಲ್ಲಿ ಹೊಳಿತಾ ಇರ್ತಕ್ಕಂತಹದ್ದನ್ನು ಕಾಣಬಹುದು ಅಂತ ಹೇಳಿ. ಅಂದರೆ ಅಲ್ಲಿ ಲೊಚಗುಟ್ಟಿದರೆ ಹೊಳಿತಾಗುತ್ತದೆ ಎನ್ನುವಂತಹ ಒಂದು ಭಾವನೆ ನಮ್ಮಲ್ಲಿರ್ತಕ್ಕಂತಹದ್ದು. ಅದನ್ನು ಕವಿ ಇಲ್ಲಿ ಹೇಳ್ತಾರೆ. ಮಿದುಳಿನ ಯಾವುದೋ ಒಂದು ಮೂಲೆಯಲ್ಲಿ ಮುಂದೊಂದು ದಿನ ಒಳಿತಾಗಬಹುದೇನೋ ಎನ್ನುವ ಒಂದು ಆಶಾಭಾವನೆ ಆತನ ಮನಸ್ಸಿನಲ್ಲಿ ಅಡಗಿದೆ ಅನ್ನುವಂತಹದ್ದನ್ನು ಕೂಡ ಕವಿ ಹೇಳುವ ಪ್ರಯತ್ನವನ್ನು ಮಾಡುತ್ತಾ ಇದ್ದಾರೆ. ಮುಂದುವರೆದು ಹೇಳ್ತಾರೆ, ಮೊರೆಯು ಸಾವನ್ನು ಅಣಕಿಸುತ್ತಿಹುದು, ಕೊರಳಿಗೆ ಹತ್ತಿದೆ ಸಾಲದ ಶೂಲ. ಮೊರೆ, ಮೊರೆ ಅಂದರೆ ಆರ್ತನಾದ ಅಥವಾ ದುಃಖದ ಧ್ವನಿ ಅಂತ ಹೇಳಿ. ಅಂದರೆ ರೈತ ಬಹಳ ದುಃಖಿತನಾಗಿ ಆರ್ತನಾದವನ್ನ ಮಾಡ್ತಾ ಇದ್ದಾನೆ. ಆತ ಮಾಡುವಂತಹ ಆ ದುಃಖದ ಧ್ವನಿ ಸಾವನ್ನೂ ಕೂಡ ಅಣಕಿಸುವ ರೀತಿಯಲ್ಲಿದೆ ಎನ್ನುವಂತಹದ್ದು. ಆತನ ಕೊರಳಿಗೆ ಸಾಲದ ಶೂಲ ಬಂದು ಕುಳಿತಿರುವಂತಹದ್ದನ್ನು ಕವಿ ಇಲ್ಲಿ ಹೇಳ್ತಾರೆ. ಶೂಲ ಎಂದರೆ ಚುಚ್ಚಿ ಚುಚ್ಚಿ ಕೊಲ್ಲುವಂತಹ ಚೂಪಾದ ಆಯುಧ, ಸಾಲದ ಶೂಲ ಅದು. ಅಂದರೆ ಮಾಡಿರುವ ಅಲ್ಪ ಸಾಲ ಅದನ್ನು ತೀರಿಸಲಿಕ್ಕಾಗದ ಪರಿಸ್ಥಿತಿಯಲ್ಲಿ ಆತ ಇದ್ದಾನೆ. ಆದರೆ ಆತನಿಗೆ ಸಾಲವನ್ನು ನೀಡಿರುವಂತಹ ಸಾಲವನ್ನು ನೀಡಿರುವಂತಹವರು ಸಾಲಕ್ಕಾಗಿ ಆತನ ಬೆನ್ನು ಬಿದ್ದಿರುವಂತಹದ್ದನ್ನು ಇಲ್ಲಿ ಕವಿ ಸೂಚಿಸ್ತಾ ಇದ್ದಾರೆ ಅನ್ನುವಂತಹದ್ದು. ಆದರೂ ಬರದೋ ಯಮನಿಗೆ ಕರುಣ, ಉಸಿರಿಗೆ ಒಮ್ಮೆ ಜನನ ಮರಣ. ಇಷ್ಟು ಕಷ್ಟಕರವಾದಂತಹ ಜೀವನವನ್ನು ಅನುಭವಿಸುತ್ತಿರುವಂತಹ ರೈತನ ಪರಿಸ್ಥಿತಿಯನ್ನು ನೋಡಿ ಕವಿ ಹೇಳ್ತಾರೆ, ಅಂದರೆ ರೈತನ ಮನಸ್ಥಿತಿಯನ್ನು ಕವಿ ಇಲ್ಲಿ ಬಿಂಬಿಸುವಂತಹದ್ದು. ಇಷ್ಟೆಲ್ಲ ಕಷ್ಟವನ್ನು ಅನುಭವಿಸುವುದರ ಬದಲು ಸಾಯುವುದೇ ಮೇಲು ಅನ್ನುವ ಒಂದು ತೀರ್ಮಾನಕ್ಕೆ ರೈತ ಬಂದಿದ್ದಾನೆ ಅಂತ ಹೇಳಿ. ಹಾಗಾಗಿನೇ ರೈತರ ಆತ್ಮಹತ್ಯೆಗಳು ಅತಿ ಹೆಚ್ಚಾಗಿ ನಡೀತಾ ಇರ್ತಕ್ಕಂತಹದ್ದನ್ನು ನಾವು ವಾಸ್ತವದಲ್ಲಿ ಕಾಣ್ತೇವೆ. ಅದನ್ನೇ ಕವಿಯಲ್ಲಿ ಹೇಳ್ತಾರೆ, ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸುವುದರ ಬದಲು ಸಾಯುವುದೇ ಮೇಲು. ಆ ಯಮ ನನ್ನ ಮೇಲೆ ಕರುಣೆಯನ್ನು ತೋರಿಸಿ ನನ್ನನ್ನು ತನ್ನ ಬಳಿಗೆ ಕರೆದುಕೊಳ್ಳಬಾರ್ದಾ ಎನ್ನುವಂತಹ ಸ್ಥಿತಿಯಲ್ಲಿ ರೈತನಿದ್ದಾನೆ ಎನ್ನುವಂತಹದ್ದನ್ನು ಕವಿ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅದನ್ನು ಕವಿ ಈ ರೀತಿ ಹೇಳ್ತಾರೆ, ಉಸಿರಿಗೆ ಒಮ್ಮೆ ಜನನ ಮರಣ. ಅಂದ್ರೆ ಅರ್ಥ, ಪ್ರತಿ ಕ್ಷಣವೂ ರೈತ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಹೋರಾಟವನ್ನ ಮಾಡುವುದರ ಬದಲು ಯಮನೇ ಕರುಣೆಯನ್ನ ತೋರಿಸಿ ಸಾವನ್ನ ನೀಡಿದರೆ ಒಳಿತು ಎನ್ನುವುದನ್ನ ಬಯಸ್ತಾ ಇದ್ದಾನೆ ಎನ್ನುವ ರೀತಿಯಲ್ಲಿ ಕವಿ ಈ ವಾಕ್ಯದಲ್ಲಿ ಹೇಳುವಂತಹದ್ದನ್ನು ನಾವು ಕಾಣ್ತೇವೆ ಅಂತ ಹೇಳಿ. ಮುಂದೆ ರೈತನ ಬಡಕಲು ದೇಹದ ವರ್ಣನೆಯನ್ನು ಕವಿ ಈ ರೀತಿ ಮಾಡ್ತಾ ಹೋಗ್ತಾರೆ. ನರಗಳ ನೂಲಿನ ಪರೆ ಪರೆ ಚೀಲ ತೆರೆ ತೆರೆಯಾಗಿದೆ, ಜಿರಿಜಿರಿಯಾಗಿದೆ. ನಾವು ಭತ್ತವನ್ನು ತುಂಬುವುದಕ್ಕಾಗಿ ಬಳಸುವಂತಹ ಗೋಣಿ ಚೀಲಗಳನ್ನು ನಾವು ಇಲ್ಲಿ ಕಲ್ಪಿಸಿಕೊಳ್ಳಬೇಕು.
ಚೀಲ ಬಹಳ ಒತ್ತಟ್ಟಾಗಿದ್ದರೆ ಮಾತ್ರ ನೋಡಲಿಕ್ಕೆ ಸೊಗಸಾಗಿರ್ತದೆ. ಅದರಲ್ಲಿ ಯಾವುದೇ ವಸ್ತುವನ್ನಾದರೂ ಕೂಡ ತುಂಬಿಡಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಆ ಚೀಲ ಅಲ್ಲಲ್ಲಿ ಬರೀ ನೂಲಿನ ಪರಪರೆ ರೀತಿ ತೆರೆತೆರೆಯಾಗಿದ್ದರೆ ಅದರಲ್ಲಿ ಏನನ್ನೂ ಕೂಡ ತುಂಬಿಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆ ರೀತಿಯಲ್ಲಿ ರೈತನ ದೇಹವಿದೆ ಎನ್ನುವಂತಹದ್ದನ್ನು ಕವಿ ಹೇಳ್ತಾರೆ. ಚೀಲದ ದಾರ ಯಾವುದು ಅಂತ ಅಂದರೆ ಕವಿ ಹೇಳುವಂತಹದ್ದು ರೈತನ ದೇಹದ ನರ. ಅಂದರೆ ಈ ನರಗಳು ಎನ್ನುವ ನೂಲಿನ ಪರೆಪರೆ ಚೀಲ, ಅಂದರೆ ಅಲ್ಲಲ್ಲಿ ಹರಿದು ಹರಿದು ಹೋಗಿರ್ತಕ್ಕಂತಹ, ಅಂದರೆ ತೆಳುವಾದ ಬಡಕಲಾದಂತಹ ಒಂದು ದೇಹ ರೈತನದು ಎನ್ನುವಂತಹದ್ದನ್ನು ಈ ಮಾತಿನಲ್ಲಿ ಹೇಳ್ತಾ ಇರ್ತಕ್ಕಂತಹದ್ದು. ನರಗಳ ನೂಲಿನ ಪರೆ ಪರೆ ಚೀಲ ತೆರೆ ತೆರೆಯಾಗಿದೆ, ಜಿರಿಜಿರಿಯಾಗಿದೆ. ತೆರೆ ತೆರೆಯಾಗಿದೆ ಅಂತ ಅಲ್ಲಲ್ಲಿ ತೆರ್ಕೊಂಡಿದೆ ಅಂತ ಹೇಳಿ. ಚೀಲದ ನೂಲು ಅಥವಾ ದಾರ ಒತ್ತಟ್ಟಾಗಿದ್ದಾಗ ಮಾತ್ರ ಆ ಚೀಲ ಬಹಳ ದಷ್ಟಪುಷ್ಟವಾಗಿ ಕಾಣ್ತದೆ ಅಥವಾ ತುಂಬ ಸುಂದರವಾಗಿ ಕಾಣುವಂತಹದ್ದು. ಅಲ್ಲಲ್ಲಿ ತೆರೆದುಕೊಂಡಿದ್ರೆ ಅದು ಯಾವುದೋ ಯಾವ ಉಪಯೋಗಕ್ಕೂ ಬಾರದ ಒಂದು ಚೀಲವಾಗಿರ್ತದೆ. ಈ ರೀತಿಯಲ್ಲಿ ಮನುಷ್ಯನ ದೇಹ ಒಂದು ರೀತಿ ಈ ನರಪೇತಲ ಅಥವಾ ಬಡಕಲು ದೇಹ ಎನ್ನುವ ರೀತಿಯಲ್ಲಿ ಇದೆ ಅನ್ನುವಂತಹದ್ದನ್ನು ಈ ಮಾತುಗಳ ಮುಖಾಂತರ ಹಿಡಿದಿರುವ ಪ್ರಯತ್ನವನ್ನು ಬೇಂದ್ರೆಯವರು ಮಾಡಿದ್ದಾರೆ ಅನ್ನುವಂತಹದ್ದು. ಅಂತಹ ಚೀಲದ ಒಳಗಡೆ ಏನಿದೆ ಕವಿ ಹೇಳ್ತಾರೆ, ಅದರೊಳಗೊಂದು ಎಲುವಿನ ಬಲೆಯು ಟುಕುಟುಕು ಡುಗುಡುಗು ಉಲಿಯುವ ನರಳುವ ಜೀವದ ಜಂತು. ಬಹಳ ಬಡಕಲಾದಂತಹ ದೇಹ, ದೇಹದ ಒಳಗಡೆ ಎಲುಬು ಅಂದರೆ ಎಲುಬು ಮೂಳೆ, ಮೂಳೆಯ ಬಲೆ ಇದೆ ಅಷ್ಟೇ. ಅಂದರೆ ಮನುಷ್ಯ ರೈತನನ್ನು ನಾವು ಕ ಕಲ್ಪಿಸ್ಕೊಳ್ಬೇಕು. ಒಂದು ಬಡಕಲಾದ ಒಂದು ದೇಹ, ಇಡೀ ದೇಹದಲ್ಲಿ ಮೂಳೆಯನ್ನು ಹೊರತುಪಡಿಸಿ ಬೇರೇನೂ ಕಾಣ್ತಾ ಇಲ್ಲ ಅನ್ನುವಂತಹದ್ದು. ದೇಹವನ್ನು ಕುಟ್ಟಿದರೆ ಟುಕುಟುಕು ಡುಗುಡುಗು ಎನ್ನುವಂತಹ ಶಬ್ದ ಬರ್ತದೆ. ಕಾರಣ ಆತನ ದೇಹ ದೇಹದಲ್ಲಿ ಬರೀ ಮೂಳೆಗಳು ಮಾತ್ರ ಕಾಣ್ತಾ ಇರ್ತಕ್ಕಂತಹದ್ದು, ರಕ್ತ ಮಾಂಸ ಖಂಡಗಳು ಅಲ್ಲಿ ಇಲ್ಲ ಎನ್ನುವಂತಹದ್ದು.
ಯಾಕೆ ರಕ್ತ ಮಾಂಸ ಖಂಡ ಆತನ ದೇಹದಲ್ಲಿಲ್ಲ ಅಂತ ಹೇಳಿದರೆ, ಬೆಳೆಯುವ ಬೆಳೆ ಕಡಿಮೆ, ತಿನ್ನುವ ಆಹಾರವೂ ಕೂಡ ಕಡಿಮೆ. ಹಾಗಾಗಿ ಸರಿಯಾದ ಪ್ರಮಾಣದಲ್ಲಿ ಪೌಷ್ಟಿಕ ಆಹಾರ ಆತನ ದೇಹವನ್ನು ಸೇರದೆ ಇಡೀ ದೇಹ ಬಡಕಲಾಗಿದೆ. ಹಾಗಾಗಿ ಆತನ ದೇಹವನ್ನು ಕುಟ್ಟಿದರೆ ಟುಕು ಟುಕು ಡುಗು ಡುಗು ಎನ್ನುವ ಶಬ್ದ ಮಾತ್ರ ಹೊರಬರುತ್ತದೆ ಎನ್ನುವಂತಹದ್ದು. ಅದರೊಳಗೊಂದು ಜೀವ ಇದೆ. ಯಾವುದ್ರೊಳಗೆ? ಬಡಕಲು ದೇಹ, ಬಡಕಲು ದೇಹದಲ್ಲಿ ಎಲುಬಿನ ಅಥವಾ ಮೂಳೆಯ ಬಲೆ, ಆ ಮೂಳೆಯ ಬಲೆಯ ಒಳಗಡೆ ಒಂದು ಜೀವದ ಜೀವ ಇದೆ. ಆ ಜೀವ ಸದಾ ನರಳುತ್ತಿದೆ. ಉಲಿಯುವ ನರಳುವ ಜೀವದ ಜಂತು ಆ ದೇಹದ ಒಳಗಡೆ ಇದೆ ಎನ್ನುವಂತಹದ್ದನ್ನು ಕವಿ ಹೇಳ್ತಾರೆ. ಇಂತಹ ಜೀವ ಹೊರಳುತ್ತಾ ನರಳುತ್ತಾ ಜನುಮವೆಂಬುವ ಆ ಕತ್ತಲೆಯಲ್ಲಿ ಬಿದ್ದಿದೆ ಹೊಳಗೆ ಹೇಗೋ ಬಂದು. ಆತನ ದೇಹದ ಒಳಗಡೆ ಒಂದು ಕತ್ತಲಿದೆ, ಅದನ್ನು ಜೀವನವೆಂಬ ಕತ್ತಲು ಅಂತ ಹೇಳಿ ಕವಿ ಗುರುತಿಸ್ತಾರೆ. ಆ ಜೀವನವೆಂಬ ಕತ್ತಲಿನ ದೇಹದ ಒಳಗಡೆ ಹೊರಳಾಡ್ತಾ ನರಳಾಡ್ತಾ ಹೇಗೋ ಒಳಗಡೆ ಬಂದು ಬಿದ್ದಿದೆ. ಅದು ಸಾವನ್ನು ಬಯಸ್ತಾ ಇದೆ ಎನ್ನುವಂತಹದ್ದನ್ನು ಸೂಚಿಸ್ತಾ ಇದೆ ಮಾತುಗಳು. ಹೇಗೋ ಬಂದು ಬಿದ್ದಿದೆ, ಯಾಕಾದರೂ ಇದ್ದೀನೋ, ಈ ಜೀವ ಅನ್ನುವಂತಹದ್ದು ಇಲ್ಲಿಂದ ಹೊರಟು ಹೋದರೆ ಎಷ್ಟೋ ಒಳ್ಳೆಯದು ಎನ್ನುವ ರೀತಿಯಲ್ಲಿ ಹೊರಳುತ್ತಾ ನರಳುತ್ತಾ ಆ ಕತ್ತಲೆಯ ಒಳಗಡೆ ಹೇಗೋ ಬಂದು ಬಿದ್ದಿದೆ ಅನ್ನುವಂತಹದ್ದನ್ನು ಕವಿ ಹೇಳ್ತಾರೆ. ಆ ಜೀವ ಏನನ್ನು ಬಯಸ್ತಾ ಇದೆ? ಸಾವಿನ ಬೆಳಕದು ಕಾಣುವುದೆಂದು ಎಂದೋ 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 ಎಂದು ಕನವರಿಸುವುದು, ತಳಮಳಿಸುವುದು. ಜೀವನವೆಂಬ ಕತ್ತಲೆಯಲ್ಲಿ ಅದು ಜೀವ ಬಂದು ಬಿದ್ದಿರುವುದರಿಂದ ಆ ಕತ್ತಲೆಯಿಂದ ಹೊರಬರುವಂತಹ ಪ್ರಯತ್ನವನ್ನ ಆ ಜೀವ ಮಾಡ್ತಾ ಇದೆ. ಅದಕ್ಕೆ ಹೊರಬರುವುದೆಲ್ಲಿ? ಸಾವು. ಸಾವು ಎನ್ನುವ ಬೆಳಕನ್ನ ನಾನು ಎಂದು ಕಾಣ್ತೇನೋ ಅಂದರೆ ನೋಡಿ, ರೈತ ಇಡೀ ಮನುಕುಲವನ್ನ ಸಾಕ್ತಾ ಇದ್ದಾನೆ. ಇಡೀ ಮನುಕುಲ ಬಹಳ ಸಂತೋಷದಿಂದ ಉಲ್ಲಾಸಕರದಿಂದ ಇರುವುದಕ್ಕೆ ಸಾಧ್ಯವಾಗಿದ್ದಾನೆ. ಅಂತಹ ರೈತ ಸಾವನ್ನು ಬಯಸ್ತಾ ಇದ್ದಾನೆ ಅನ್ನುವಂತಹದ್ದು ಊಹಿಸಿಕೊಳ್ಳಿಕ್ಕೂ ಕೂಡ ಅಸಾಧ್ಯವಾದಂತಹ ಮಾತು ಅಂತ ಹೇಳಿ.
ಆದರೆ ವಾಸ್ತವ ಹಾಗಿದೆ. ಕಾರಣ, ಆತನ ಜೀವನ ಬಹಳ ದುಸ್ಥಿತಿಯಲ್ಲಿ, ಕಷ್ಟದ ಪರಿಸ್ಥಿತಿಯಲ್ಲಿರುವಂತಹದ್ದನ್ನು ನಾವು ಕಾಣ್ತೇವೆ ಅಂತೇಳಿ. ಹಾಗಾಗಿ ಆತ ಸಾವಿನ ಬೆಳಕನ್ನು ಕಾಣುವಂತಹ ಆತುರವನ್ನ, ಬಯಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ಆ ಸಾವಿನ ಬೆಳಕು ನನಗೆ ಎಂದು ಸಿಗ್ತದೆ ಅನ್ನುವಂತೇಳಿ ಅದ ಕನವರಿಸ್ತಾ ಇದ್ದಾನೆ, ತಳಮಳಿಸ್ತಾ ಇದ್ದಾನೆ ಅಂತ ಹೇಳಿದರೆ, ವಾಸ್ತವ ಪರಿಸ್ಥಿತಿ ಯಾವ ರೀತಿಯಲ್ಲಿ ಎಷ್ಟು ಘೋರವಾಗಿದೆ ಎನ್ನುವಂತಹದ್ದನ್ನು ನಾವು ಊಹಿಸಿಕೊಳ್ಳಿಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ ಎನ್ನುವಂತಹದ್ದನ್ನು ನಾವಿಲ್ಲಿ ಹೇಳಬಹುದು. ಹೀಗೆ ಅನ್ನದಾತನ ಬದುಕು ಬಹಳ ಕಷ್ಟದ ಸ್ಥಿತಿಯಲ್ಲಿ ಇದೆ. ಆತನ ಪರಿಸ್ಥಿತಿಯನ್ನ ಕಣ್ತೆರೆದು ನೋಡುವಂತಹ ಪ್ರಯತ್ನವನ್ನ ಯಾರೂ ಮಾಡ್ತಾ ಇಲ್ಲ. ಹಾಗಾಗಿ ಆತ ಈ ಕಷ್ಟದ ಪರಿಸ್ಥಿತಿಯನ್ನ ಅನುಭವಿಸಿ ಅದನ್ನು ಎದುರಿಸಲಿಕ್ಕೆ ಸಾಧ್ಯವಾಗದೆ ಸಾವಿನ ಮನೆಯನ್ನ ಹೊಕ್ಕುವ ಅಥವಾ ಪ್ರವೇಶಿಸುವಂತಹ ಬಯಕೆಯನ್ನು ಆತ ವ್ಯಕ್ತಪಡಿಸ್ತಾ ಇದ್ದಾನೆ. ಇದು ಭೂಮಿ ತಾಯಿಯ ಚೊಚ್ಚಲ ಮಗನಾದಂತಹ ರೈತನ ಪರಿಸ್ಥಿತಿ ಎನ್ನುವಂತಹದ್ದನ್ನು ಕವಿ ಬೇಂದ್ರೆಯವರು ಈ ಕವನದಲ್ಲಿ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನುವಂತಹದ್ದು. ಇದಿಷ್ಟು ಈ ಕವನದ ವಿಚಾರ. ಧನ್ಯವಾದಗಳು.